ಸರ್, ನಿಮ್ಮಂತ ಗುರು ಸಿಗೋದಕ್ಕೂ ನಾವು ಪುಣ್ಯ ಮಾಡಿರ್ಬೇಕು ಸರ್. ಎಲ್ಲರೂ ಈ ತರ ಇರಲ್ಲ, ಎಲ್ಲರಿಗೂ ಒಳ್ಳೆ ಗುರು ಸಿಗಲ್ಲ ಸರ್. ಅಲ್ಲೇ ಇಮಿಡಿಯೇಟ್ ಆಗಿ ಒಂದ್ ಸ್ವಲ್ಪ ಪಾಯಿಂಟ್ಸು, ಕಲರ್ಸು ಇದು ಹಾಕಿ ಎಲ್ಲ ಮಾಡಿದ್ಮೇಲೆ ತಕ್ಷಣ ಮಾತಾಡ್ತಿದ್ದಂಗೆ 5 ನಿಮಿಷದಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಗೊತ್ತಾಯ್ತು. ಸೊ ಅವಾಗ ಇನ್ನೂ ಇಂಟ್ರೆಸ್ಟ್ ಬಂತು, ಹೇಗಿದು, ಇದೇನ್ ನಡೀತಿದೆ, ಈ ಥರ ಒಂಥರ ಏನ್ ಮ್ಯಾಜಿಕ್ಕು. ಅಷ್ಟು ದಿವಸದಿಂದ ಸಫರ್ ಮಾಡ್ತಿದ್ದೆ ನಾನು. ಡ್ರೈ ಸ್ಕಿನ್ ಆಗಲಿ ಇಲ್ಲ ಬೇರೆ ಥರ ನನಗೆ ಬ್ರಾಂಕೈಟಿಸ್ ಇದೆಲ್ಲನೂ ಆಗಿತ್ತು. ಸೊ ಈಗ ಲಾಸ್ಟ್ ವಿಂಟರಲ್ಲಂತೂ ನನಗೆ ಏನೇನೂ ತೊಂದರೆ ಆಗಲಿಲ್ಲ, like literally zero problems.
ಅವ್ರ ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗಿದೆ, more than that.
Yes sir, 1.5 years ಇಂದ ಮೆಡಿಸಿನ್ ಫ್ರೀ. ಯಾವ ಡಾಕ್ಟರು, ಯಾವ ಮೆಡಿಸನ್ನು ಏನೂ ಇಲ್ಲ.
And
ನಮ್ಮ ಮೆಡಿಸಿನ್ಸ್ ಎಲ್ಲ ಎಕ್ಸ್ಪೈರ್ ಆಗೋಗಿದೆ, ಅದನ್ನೆಲ್ಲ ತಗೊಂಡೋಗಿ ಇವಾಗ ಎಸೆದ್ ಬಿಡ್ತೀವಿ ನಾವು.
US ಅಲ್ಲಿ ಇದ್ಕೊಂಡು ಅಮೆರಿಕದಿಂದ ನಮ್ಮ ಅಕಾಡೆಮಿನ ಸಪೋರ್ಟ್ ಮಾಡಿ ಅಂಡ್ ಇದನ್ನ ಕಲಿತಾ ಇದ್ದೀರಾ. Thank you very much.
Sir, ತುಂಬಾ thanks sir ನಿಮಗೆ, ಬಸವ ಆಕ್ಯೂ ಅಕಾಡೆಮಿಗೆ ತುಂಬಾ ದೊಡ್ಡ thanks sir.
Thank you.
ಲೈಫೇ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದು ನಾನು. ನಮಸ್ಕಾರ ಸರ್, ನಾನು ಸುಭಾಷಿಣಿ ಶ್ರೀಹರಿ ಅಂತ.
Subhashini Srihari, so ಎಷ್ಟು ವರ್ಷದಿಂದ US ಅಲ್ಲಿ ಇದ್ದೀರಾ?
ಸರ್, ಇವಾಗ ಒಂದು 12 ವರ್ಷ ಆಯಿತು ಸರ್, 12 ಇಯರ್ಸ್.
12 ಇಯರ್ಸ್ ಇಂದ. ಯಾವ ಸ್ಟೇಟ್ ಅಲ್ಲಿ?
ನಾವಿರೋ Georgia state, Atlanta city, ಅಟ್ಲಾಂಟಾನಲ್ಲಿ.
Atlanta ಸಿಟಿನಲ್ಲಿ. So ಹೇಗಿದೆ ಟ್ರಾನ್ಸ್ಫಾರ್ಮೇಶನ್ US ಇಂದ ಅಲ್ಲಿಗೆ? Okay, how you connected with ಅಲ್ಲಿಂದ ನಮ್ಮ ಅಕಾಡೆಮಿಗೆ ಹೆಂಗ್ ಕನೆಕ್ಟ್ ಆದ್ರಿ?
ಸರ್, ವೆಲ್, ಅಲ್ಲಿ ನನ್ನ ಕನ್ನಡ ಫ್ರೆಂಡ್, ಅಲ್ಲಿ ಒಂದಷ್ಟು ಜನ ಕನ್ನಡದವರೆಲ್ಲ ಗೊತ್ತು ಅಲ್ಲಿ. ಸೊ ಒಬ್ರು ಕನ್ನಡ ಫ್ರೆಂಡ್ ನನ್ನ ಮಗನ ಮೂಲಕ ಅವ್ನ ಸ್ಕೂಲ್ನಲ್ಲೇ ಅವ್ನ ಕ್ಲಾಸ್ಮೇಟ್ ಕನ್ನಡದವರು, ಅವ್ರ ತಾಯಿ ಅವರು, she is a previous TM student, ನಾವು she is a healer.
okay Okay
ತುಂಬ ಜನಕ್ಕೆ ಅಲ್ಲಿ she is been healing ಅದು. ಸೊ ಅವ್ರ ಮೂಲಕ ನನಗೆ ಗೊತ್ತಾಯಿತು. ಸ್ಟಾರ್ಟಿಂಗಲ್ಲಿ ಅವ್ರು ನನ್ನ ನೋಡಿದಾಗ ಜನರಲಿ ನಾನು ನನ್ನ ಹಸ್ಬೆಂಡು ಎಲ್ಲ ಒಂಥರ ಎನರ್ಜೀಸ್ ಅದು ಹೇಳ್ತಾರಲ್ಲ ಸರ್, ಕನೆಕ್ಟ್ ಆಗುತ್ತೆ ಆ ಥರದ್ದು ಎಲ್ಲಾನು. We usually meet ಅದೇ ಥರದ ಜನನ್ನ.
ಹೌದು, ನಾವ್ ಏನ್ ಯೋಚನೆ ಮಾಡ್ತೀವಿ ಅದೇ ತರ.
ನಮಗೂನು ಖಂಡಿತ. ನನ್ನ ಹಸ್ಬೆಂಡ್ ಬಂದು ಅವರು he's already reiki master, ಅವರು ಸರ್ಟಿಫೈಡ್ ರೇಕಿ ಮಾಸ್ಟರ್ ನನ್ನ ಹಸ್ಬೆಂಡ್.
healer.
ಸೊ ನಮ್ಗೆ ಇದ್ರ ಬಗ್ಗೆ ಲೈಕ್ ಬೇಸಿಕ್ ಕಾನ್ಸೆಪ್ಟ್ಸ್ ಗೊತ್ತಿತ್ತು, ಎನರ್ಜೀಸು, ಚಕ್ರಾಸು ಇದೆಲ್ಲಾನು. ಸೊ ಹಾಗೆ ಡಿಸ್ಕಷನ್ ಮಾಡ್ತಿರುವಾಗ then she happen to see ನಮ್ದು ಏನು ಪ್ರಾಬ್ಲಮ್ಸ್ ಇದೆ. ಅಲ್ಲೇ ಇಮಿಡಿಯೇಟ್ ಆಗಿ ಒಂದು ಸ್ವಲ್ಪ ಪಾಯಿಂಟ್ಸು, ಕಲರ್ಸು ಇದು ಹಾಕಿ ಎಲ್ಲ ಮಾಡಿದ್ಮೇಲೆ ತಕ್ಷಣ ಮಾತಾಡ್ತಿದ್ದಂಗೆ 5 ನಿಮಿಷದಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಗೊತ್ತಾಯಿತು. ಸೊ ಅವಾಗ ಇನ್ನೂ ಇಂಟ್ರೆಸ್ಟ್ ಬಂತು, ಹೇಗಿದು, ಇದೇನು ನಡೀತಿದೆ, ಈ ಥರ ಒಂಥರ ಏನು ಮ್ಯಾಜಿಕ್ಕು. ಅಷ್ಟು ದಿವಸದಿಂದ ಸಫರ್ ಮಾಡ್ತಿದ್ದೆ ನಾನು. ಡ್ರೈ ಸ್ಕಿನ್ ಆಗಲಿ ಇಲ್ಲ ಬೇರೆ ಥರ ನನಗೆ ಬ್ರಾಂಕೈಟಿಸ್ಸು ಇದೆಲ್ಲನೂ ಆಗಿತ್ತು. ಸೊ ಈಗ ಲಾಸ್ಟ್ ವಿಂಟರಲ್ಲಂತೂ ನನಗೆ ಏನೇನೂ ತೊಂದರೆ ಆಗಲಿಲ್ಲ, like literally zero problems. So ಕಂಪ್ಲೀಟಾಗಿ ನಾರ್ಮಲ್ ಆಗಿ ಆ್ಯಕ್ಟಿವ್ ಆಗಿ ವಾಕ್ಗೆ ಹೋಗ್ಕೊಂಡು, ಏರೋಬಿಕ್ಸ್ ಮಾಡಿಕೊಂಡು, ಆಕ್ಟಿವ್ ಆಗಿ ಇದ್ಕೊಂಡು ಚೆನ್ನಾಗಿದ್ದೆ. ಒಂದು ಚೂರು ಉಸಿರಾಟ ತೊಂದರೆ ಆಗಲಿ ಏನೂ ಆಗಲಿಲ್ಲ.
ಆಗ್ಲಿಲ್ಲ.
ಡ್ರೈನೆಸ್ ಕೂಡ ತುಂಬಾನೇ ರೆಡ್ಯೂಸ್ ಆಯಿತು ಸರ್. ನಂಗೆ ಮುಂಚೆ ಲಾಸ್ಟ್ ಇಯರ್ವರೆಗೂ ಎವ್ರಿ ಇಯರ್ ವಿಂಟರ್ ಅಂತೂ ಬಂತು ಅಂದರೆ ಸ್ಕಿನ್ನು ಎಷ್ಟು ಮಟ್ಟಕ್ಕೆ ಡ್ರೈ ಆಗೋದು ಅಂದರೆ, ಏನಾದ್ರು ಹಿಂಗೆ ಮುಟ್ಟಿದ್ರೆ ಉರಿಯೋದು ನನಗೆ. Like if my hand comes in contact with anything, ಅಷ್ಟು ಉರಿ ಇರ್ತಿತ್ತು. ಏನೂ ತೊಂದರೆ ಆಗಲಿಲ್ಲ, ಕಂಪ್ಲೀಟಾಗಿ ಹೀಲ್ ಆದಂಗಿತ್ತು, ನಾರ್ಮಲ್ ಆಗಿತ್ತು.
ಸೂಪರ್.
ಸೊ ತುಂಬ ಖುಷಿ ಆಯಿತು ನನಗೆ. ಸೊ ಅದಕ್ಕೇನೆ ಇಮಿಡಿಯೇಟ್ ಫಸ್ಟ್ ನಾನು ಆ ಲೆವೆಲ್ ಕಮಿಟ್ಮೆಂಟ್ TEM ಬ್ಯಾಚ್ಗೆ, ಅಷ್ಟು ಲಾಂಗ್ ಕೋರ್ಸ್ಗೆ ಕಮಿಟ್ಮೆಂಟ್ ಆಗುತ್ತೋ ಇಲ್ವೋ ಅನ್ನೋದು ಡೌಟ್ ಇತ್ತು. ಸೊ ಹಾಗಾಗಿ ಫಸ್ಟ್ ನಾವು just colortherapy, colornumerology short course ಮಾಡಿದೆ ನಾನು. ಅದು ಮಾಡಿ ತುಂಬ ಇನ್ನೂ ಇಂಟ್ರೆಸ್ಟ್ ಬಂದು, then I decided, no, I think I can commit to this. So ಮಕ್ಳಿದ್ರು ಅವ್ರ ಸ್ಕೂಲು, ಅವರು ನನಗಲ್ಲಿ ಆ್ಯಕ್ಚುಲಿ ಅಡ್ವಾಂಟೇಜು, ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಕ್ಲಾಸಿಗೆ ಕೂತ್ಕೋಬೋದು ನಾನು.
ಹೌದು, ಇಲ್ಲಿ ರಾತ್ರಿ ಅಂದ್ರೆ ಅಲ್ಲಿ ಬೆಳಿಗ್ಗೆ.
ನನಗೆ ಮಾರ್ನಿಂಗ್ ಟೈಮ್. ಹೌದು. ಸೊ ನಂಗೆ ಮನೆಯಲ್ಲಿ ತುಂಬ ಪೀಸ್ಫುಲ್ ಆಗು ಇರುತ್ತೆ, ಕಂಪ್ಲೀಟ್ ಫೋಕಸ್ ಮಾಡ್ಬೋದು. ಸೊ ಕ್ಲಾಸಲ್ಲಿ ಕೂತ್ಕೊಂಡು ನಾನು ಕಂಪ್ಲೀಟಾಗಿ 1.5, 2 hours, 2.5 hours ಇದ್ರು ಕೂತ್ಕೊಂಡು I am able to take notes and ತುಂಬಾ ಹೆಲ್ಪ್ಫುಲ್ ಆಗಿದೆ. ನನ್ನ ಮನೆಯವ್ರಿಗೂ ಎಲ್ಲ ರಿಲೇಟಿವ್ಸು, ಕಸಿನ್ಸ್ ತುಂಬ ಜನಕ್ಕೆ ಆಲ್ರೆಡಿ ನಾನು, even though I am not an expert or I have not completed TEM course yet, ಇವಾಗಲೇ ಆಲ್ರೆಡಿ ತುಂಬ ಜನಕ್ಕೆ ನಾನು heal ಮಾಡಿ ಅವ್ರಿಗೆ.
Okay, which batch? 23 or 20 January?
ಇವಾಗ current batch sir, January.
Okay, it's almost 50+ classes ಆಗಿದೆ.
Yes sir, yes.
Okay, so ಇದು ಬೆನಿಫಿಟ್ ಮಾಡ್ತಾ ಇದ್ದಾನ ಫ್ಯಾಮ್ಲಿಗೆ?
So ಅದು ತುಂಬ ಸರ್, ನಮ್ಮ ಫ್ಯಾಮಿಲಿಗೆ ಅಷ್ಟೇ ಅಲ್ಲ ಸರ್, ನನ್ನ ರಿಲೇಟಿವ್ಸು ಅವ್ರಿಗೆಲ್ಲನೂ ತುಂಬ ಜನಕ್ಕೆ ನಾನು ಡಯಾಬಿಟೀಸ್ಗಾಗಲಿ, ಬ್ಯಾಕ್ ಇಶ್ಯೂಸ್ಗಾಗಲಿ, ಆಮೇಲೆ general day to day basis cold, cough, loose motion, vomiting, ಎಲ್ಲದಕ್ಕೂ ಇನ್ಸ್ಟೆಂಟ್ ಅದು ಇಂಥದಕ್ಕೆ ಇನ್ಸ್ಟೆಂಟ್ ರಿಸಲ್ಟು.
cold, cough.
ಡಯಾಬಿಟೀಸ್ ಅಂತೂ ನಾನು ನನ್ನ ಕಸಿನ್ ಒಬ್ಳು ಟ್ರೀಟ್ ಮಾಡ್ತಿರೋದು, within 2-2.5 weeks about 30 to 35 reading, ಅದು ವ್ಯಾಲ್ಯೂ ಕಮ್ಮಿ ಆಗಿದೆ. ಸೊ 263ಯಿಂದ ಸ್ಟಾರ್ಟ್ ಮಾಡಿದ್ದು, within about 2 to 3 weeks 236 ಏನೋ ಆ ಥರ ಬಂದಿದೆ.
ಬಂದಿದೆ
And she is following all the diet ನಾ ಹೇಳ್ತಾ ಇರೋದು, ಎಕ್ಸಸೈಸು, ದೇಸಿ ತಳಿ ಆಹಾರ, ಆಯಿಲು ರಿಫೈನ್ಡ್ ಇರಬಾರ್ದು.
your instruction. So TM ಇಂದ ನೀವು ಆಹಾರದ ಬಗ್ಗೆ ಡೆಪ್ತ್ ಆಗಿ ಕಲಿತಾ ಇದ್ದೀರಾ?
ತುಂಬಾನೇ ಸರ್. ನಮ್ಮ ಮನೆಯಲ್ಲಿ ನಾನು ಕಂಪ್ಲೀಟಾಗಿ ಚೇಂಜ್ ಮಾಡಿ ನಮ್ಮ ಫುಡ್ ನೋಡೋ ರೀತಿನೇ ಚೇಂಜ್ ಆಗೋಗ್ಬಿಟ್ಟಿದೆ ನಮ್ಗೆ ಇವಾಗ. ಮುಂಚೆ ನಾವು ಜಸ್ಟ್ ಫುಡ್ ಅಂತ ಹೇಳಿದ್ರೆ ಓಕೆ, ಊಟ ಏನೋ ತಿನ್ಬೇಕು ತಿನ್ಬೇಕು. ಬಟ್ ಒಂದು ನಮ್ದು ಏನಂದ್ರೆ, ನಾವು ವೆಜಿಟೇರಿಯನ್ಸ್ ಆಗಿರೋದ್ರಿಂದ ಸರ್, ಅದು US ಅಲ್ಲಿ ನಮಗೆ ಅಲ್ಲಿ ಹೊರಗಡೆ ಫುಡ್ ನಮಗೆ ಸೆಟ್ಟೇ ಆಗಲ್ಲ. ಸೊ ಹಂಗಾಗಿ ನಾವು ಬೇಸಿಕ್ಲಿ ಮನೆ ಊಟನೇ ಮಾಡ್ತಾ ಇದ್ದಿದ್ದು, ಹೊರಗಡೆ ತಿನ್ನೋದೇ ತುಂಬಾ ರೇರು.
ಮಾಡಿ
ಆ ಥರದ್ರಲ್ಲೂ ನಾನು ಇವಾಗ ಇನ್ನೂ ಅಡಿಷ್ನಲ್ ಆರ್ಗ್ಯಾನಿಕ್ ಫುಡು ಅದೆಲ್ಲನೂ ಗೊತ್ತೋ ಗೊತ್ತಿಲ್ಲದೇನೋ ಆಲ್ರೆಡಿ ಒಂಥರ ಒಂದು ಲೆವೆಲ್ ಸ್ವಿಚ್ ಮಾಡಿಬಿಟ್ಟಿದ್ವಿ.
ಸ್ವಿಚ್ ಆಗಿದ್ದೀರಾ.
ಒಂದೆರಡು ಮೂರು ಐಟಮ್ ಮಾತ್ರ ನೀವು ಹೇಳಿದ್ಮೇಲೆ ಇನ್ನು ಅದನ್ನು ಸ್ವಿಚ್ ಮಾಡಿ ಎಲ್ಲಾನು.
ಸೂಪರ್.
ಗೋಧಿ ಎಸ್ಪೆಷಲಿ, ಅಕ್ಕಿ, ರಾಗಿ, ಆಯಿಲು ಇದೆಲ್ಲಾನು ಚೇಂಜ್ ಮಾಡಿತ್ತು, ಮುಂಚೆನೆ ಮಾಡಿಬಿಟ್ಟಿದ್ವಿ.
Okay.
ಗೋಧಿ ಒಂದು ರೆಗ್ಯುಲರ್ ತಗೋತಿದ್ವಿ, ಆಶೀರ್ವಾದ ಅನ್ನಪೂರ್ಣ ಆ ಥರ ಬರುತ್ತೆ ಅಂತ.
<laughs>
Then we switch to organic.
Okay, super.
ಅದು ತುಂಬ ಹೆಲ್ಪ್ಫುಲ್ ಆಗಿದೆ ಸರ್ ಅದು.
So TM is transferred your family, transformation ಮಾಡಿದೆ.
Absolutely sir, ಅಬ್ಸಲ್ಯೂಟ್ಲಿ. ಈಗ ನಿಯರ್ಲಿ 1.5 ಇಯರ್ಸಿಂದ ನಾವು ಯಾವುದು ಡಾಕ್ಟರ್ ಇದಕ್ಕೆ, ನನ್ನ ಮಗನಿಗೆ ಇಯರ್ ಇನ್ಫೆಕ್ಷನ್ 4 ಡೇಸಲ್ಲಿ ನಾನು ಫುಲ್ ಹೀಲ್ ಮಾಡಿದ್ದೀನಿ.
ಮೆಡಿಸಿನ್ ಇಲ್ಲ, ಡಾಕ್ಟರ್ ಇಲ್ಲ.
ನನಗೆ ಓವರ್ ನೈಟ್ ಅವ್ರಿಗೆ ನಾನು ಮಾಡಿದೆ ಸರ್, 3 ದಿವಸ ಕೊಟ್ಟೆ ಅವ್ರಿಗೆಲ್ಲಾನು ಮಾಡಿದೆ ನಾನು.
ಮತ್ತೆ ನಿಮ್ಮ ಹಸ್ಬೆಂಡ್ಗೆ ನೀವು ರೆಡಿ ಮಾಡಿಲ್ಲ ಅಂತಂದ್ರೆ? ಹಾ.
K3 ಮಾಡಿದೆ, ಕಲರ್ ಹಾಕಿದೆ, ಪಾಯಿಂಟ್ಸ್ ಎಲ್ಲ ಕೊಟ್ಟೆ. ಅವ್ರದ್ದು ಫಾರ್ ಸಮ್ ಅವ್ರದ್ದು ಆಲ್ರೆಡಿ ಪರ್ಫೊರೇಷನ್ ಇತ್ತು right ear. So may be ಅದರಿಂದ ಇನ್ನೂ ಟೈಮ್ ತಗೋತಾ ಇತ್ತಾ ಏನು ನನಗೆ ಗೊತ್ತಿಲ್ಲ.
Okay.
ಅವ್ರದ್ದು ಸ್ವಲ್ಪ ಟಿನಿಟಸ್ಸು ಇದೆ ಅವ್ರದ್ದು.
But any time you can connect us through WhatsApp.
ಅದು ಯಾ, ನಂಗೆ ಅದು ತಲೆಗೆ ಬಂದಿರಲಿಲ್ಲ ಅವಾಗ. But yes, I definitely online consultation.
So ಹೊರನಾಡ ಕನ್ನಡಿಗರಿಗೂ ನಮ್ಮ ಅಕಾಡೆಮಿ ತಲುಪ್ತಾ ಇದೆ. ಅಂಡ್ ಅವ್ರ ಫ್ಯಾಮಿಲಿ ಮೆಡಿಸಿನ್ ಫ್ರೀ ಆಗಿದೆ, more than that.
ಖಂಡಿತ ಸರ್. Yes sir, 1.5 ಇಯರ್ಸಿಂದ medicine free. ಯಾವ ಡಾಕ್ಟರು, ಯಾವ ಮೆಡಿಸನ್ನು ಏನೂ ಇಲ್ಲ.
And
ನಮ್ಮ ಮೆಡಿಸಿನ್ಸ್ ಎಲ್ಲ ಎಕ್ಸ್ಪೈರ್ ಆಗೋಗಿದೆ, ಅದನ್ನೆಲ್ಲ ತಗೊಂಡೋಗಿ ಇವಾಗ ಎಸೆದ್ ಬಿಡ್ತೀವಿ ನಾವು. ಅಲ್ಲಿ ಮೆಡಿಕಲ್ ಸಿಸ್ಟಮ್ ಕೂಡ ಅಲ್ಲಿ ಇದು ತುಂಬಾ ಎಕ್ಸ್ಪೆನ್ಸಿವ್ ಸರ್. ಒಂದು ಡಾಕ್ಟರ್ ವಿಸಿಟ್ಗೆ ಹೋದ್ವಿ ಅಂದ್ರೆ ನಾವು ಒಂದು ಮೆಡಿಸಿನ್ ಜೊತೆ ಸೇರ್ಕೊಂಡು ಮಿನಿಮಮ್ $40 to $50 ಆಗುತ್ತೆ ನಮಗೆ.
sure,
so every time ನಾವು ಅಷ್ಟು ಸೇವ್ ಮಾಡಿದ್ದೀವಿ, ಅಷ್ಟು ದುಡ್ಡು we don't have to spend unnecessarily.
that's good.
ಮನೆಯಲ್ಲೇ ಆಹಾರದಿಂದ, ಕಲರಿಂದ, ಸೀಡ್ಸಿಂದ, ಒಳ್ಳೆ life style, physical activity, healthy life ಸ್ಟೈಲಿಂದ ಇಷ್ಟರಲ್ಲೇ ನಾವು ಫುಲ್ ಸರಿಪಡಿಸ್ಕೋಬೋದು.
So ಎಲ್ಲದನ್ನ ಇವಾಗ ಒಬ್ಬೊಬ್ಬರು ನ್ಯೂಟ್ರಿಷನ್ ಥೆರಪಿ ಹೋಗ್ತಾರೆ, YOGA ಥೆರಪಿ ಹೋಗ್ತಾರೆ, ಇನ್ನೊಂದು ಹೋಗ್ತಾರೆ. It's a TM is a bunch of all. Okay,
ಖಂಡಿತ ಸರ್, ಎಲ್ಲ ಹೋಲ್ಸಮ್ ಸರ್ ಅದು ಎಲ್ಲ ಸೇರಿ.
wholesome. So ಯಾರೇ TM student ಇರ್ತಾರೋ ಅವ್ರ ಲೈಫಲ್ಲಿ ಎಮರ್ಜೆನ್ಸಿನೂ ಹ್ಯಾಂಡಲ್ ಮಾಡ್ತಾರೆ. ಏನಾದ್ರು ಬರಲಿ ನೋಡ್ಕೋದ್ರಣ ಅಲ್ವಾ?
ಹೌದು ಸರ್, ಧೈರ್ಯ ಬಂದ್ಬಿಟ್ಟಿದೆ ಸರ್ ಇವಾಗ ನಮಗೆ.
ಧೈರ್ಯ ಬಂದಿದೆ. You will handle all types of situations.
Yes sir, not just physical level sir, even emotional, psychological. ನಂದೇನೆ ಒಂದು there was a level where I was at a very low place. So ತುಂಬ ಒಂಥರ ಇಳಿದ್ಬಿಟ್ಟಿದ್ದೆ ನಾನು, ಥಿಂಕಿಂಗು ಎಲ್ಲ ಒಂಥರ ನೆಗೆಟಿವ್ ಆಗಿರೋದು ಆ್ಯಂಡ್ ಏನು ಜೀವನದಲ್ಲಿ ಇಂಟ್ರೆಸ್ಟ್ ಇಲ್ಲ ಅನ್ನೋದು ಅಂತ ಒಂದು ಸಿಚುಯೇಷನಲ್ಲಿ ಇದ್ದಿದ್ದು. ಅಲ್ಲಿಂದ ಹೊರಗೆ ತಂದಿದೆ ಸರ್ ನಂಗೆ TEM.
Yes,
So ಈಗ ನಾನು I see the world and life in a very positive way. I see that I am very confident that I can live a very healthy and long life.
super.
So and also help others do the same.
<laughs> Yeah, TM ಅಂದ್ರೆ ಇದೊಂದು it's a outcome of Basava Acu Academy research unit, traditional energy medicine ಅಂತ.
So
ಸೊ ಇಲ್ಲಿವರೆಗೂ ಹೆಚ್ಚು ಕಡಿಮೆ ಒಂದು 7,000 ಸ್ಟೂಡೆಂಟ್ಸನ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅವರೆಲ್ಲ ಸ್ಟೂಡೆಂಟ್ಸ್ ಸಾಮಾನ್ಯದವರಲ್ಲ, ಇವ್ರ ಥರ ನಾನು ವಾಸಿ ಆಗ್ತೀನಿ, ನನ್ನ ಫ್ಯಾಮಿಲಿನೂ ಮೆಡಿಸಿನ್ ಫ್ರೀ ಮಾಡ್ತೀನಿ, ನನ್ನ ಸುತ್ತಮುತ್ತ ಯಾರಿದ್ದಾರೆ ಎಲ್ಲರನ್ನೂ ನಾನು ಟೇಕ್ ಕೇರ್ ಮಾಡ್ತೀನಿ ಅಂತ.
yes sir, ಖಂಡಿತ.
ಸೊ ಡೆಫಿನೆಟ್ಲಿ US ಅಲ್ಲಿ ಇದ್ಕೊಂಡು ಅಮೆರಿಕದಿಂದ ನಮ್ಮ ಅಕಾಡೆಮಿನ ಸಪೋರ್ಟ್ ಮಾಡಿ ಅಂಡ್ ಇದನ್ನ ಕಲಿತಾ ಇದ್ದೀರಾ. Thank you very much.
Sir. ತುಂಬಾ thanks sir ನಿಮಗೆ, ಬಸವ ಆಕ್ಯೂ ಅಕಾಡೆಮಿಗೆ ತುಂಬಾ ದೊಡ್ಡ thanks sir.
Thank you.
ಲೈಫೇ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದ್ದು ನಾನು. ತುಂಬಾ thanks
That is my vision. I want to transform millions of lives. ಯಾಕಂದ್ರೆ ನಾನು ಏನು ಇವಾಗ ನನ್ಗೆ ಗೊತ್ತಿಲ್ಲ, ಹೋಗ್ಬೇಕಾದ್ರೆ ಏನೂ ಎತ್ಕೊಂಡು ಹೋಗೋದೇನಿಲ್ಲ. ನನಗೆ ಆರೋಗ್ಯನ ಕ್ರಿಯೇಟ್ ಮಾಡೋದು ಗೊತ್ತಿದೆ. ನಾನು ಹೋದ್ರೂ ನೀವಿರ್ತೀರಾ, ನೀವು ಹೋದ್ರು ಇನ್ನೊಬ್ರು ಇರ್ತಾರೆ. Let's create.
ಆಗ್ತಿದೆ ಸರ್. ಆಲ್ರೆಡಿ ಅಷ್ಟು ಎಲ್ಲ ಕಡೆ ಸ್ಪ್ರೆಡ್ ಆಗಿರೋದು ನೋಡ್ತೇವೆ. We are hearing from. ಈಗ ಮೊನ್ನೆನೂ ಯಾವಾಗಲೂ ಎಲ್ಲೋ ನಾವು I think dentist ಹತ್ರ ಜಸ್ಟ್ ಚೆಕಪ್ ಹೋಗಿದ್ವಿ ಸರ್, ನಾರ್ಮಲ್ ಸುಮ್ಮನೆ ಜಸ್ಟ್ ಚೆಕಪ್ ಅಂತ. ಇಲ್ಲಿ ಬಂದ್ಮೇಲೆನೆ ಅವರು ಅಲ್ಲಿ ಹೋಗಿದ ತಕ್ಷಣ ಅಲ್ಲಿ ರಿಸೆಪ್ಷನ್ ಅವ್ರು ನೋಡ್ಬಿಟ್ಟು, ಓ ನೀವು ಬಸವ ಸರ್ ಅವ್ರದ್ದು ಕಲರ್ಸ್ ಹಾಕೋತೀರಾ ಅಂತ. ಅವ್ರು ಹಾಕೊಂಡಿದ್ದೆ ಅವತ್ತೇನೋ, ಅವ್ರು ನೋಡ್ಬಿಟ್ಟು ಕೇಳ್ಬಿಟ್ಟು ಆಮೇಲೆ ಅಲ್ಲೇನೆ 3 ಜನ ರಿಸೆಪ್ಷನಿಸ್ಟ್ ಇದ್ರು ಸರ್. ಅವರು ನಮಗೂ ನಾವು ವಿಡಿಯೋ ನೋಡ್ತೀವಿ ಬಟ್ ನಮ್ಗೆ ಅದೆಲ್ಲ ಗೊತ್ತಿಲ್ಲ ಮೇಡಮ್, ಇದಕ್ಕೇನು ಹಾಕೋಬೇಕು ಮೇಡಮ್, ನನ್ಗೆ ಈ ಪ್ರಾಬ್ಲಮ್ ಇದೆ, ಇದಕ್ಕೇನು ಮಾಡಬೇಕು ಅಂದ್ರೆ ನನ್ನನ್ನೇ ಎಲ್ಲ ಕೇಳಿ ಸರಿ ಅಲ್ಲೇನೆ ಇಮಿಡಿಯೇಟ್ ಆಗಿ ನಾನು ಹಾಗೆ ಕಲರ್ಸ್ ಅಂತೂ ನಾನು ಯಾವಾಗಲೂ ತೊಗೊಂಡು ನಾನು ಇದ್ದೇ ಇರುತ್ತೆ ನನ್ನ ಹತ್ರ.
ಹೋಗ್ತೀರಾ?
ಸೊ ಇಮಿಡಿಯೇಟ್ ಆಗಿ ಅಲ್ಲೇ ಒಂದಷ್ಟು ಅವ್ರಿಗೆ ಕಲರ್ಸ್ ಹಾಕಿ ಈ ಥರ ಹಿಂಗೆ ಹಿಂಗೆ ಹಾಕಿ ಅಂತ ಹೇಳಿ ನಾನು ಉಲ್ಟಾ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಟ್ರೀಟ್ ಮಾಡ್ಬಿಟ್ಟು ಬಂದಿದ್ದಾಯ್ತು.
See, that is the power of Basava Academy healer. Okay, so definitely ನಿಮ್ಮ ಒಂದು ಕಲಿಕೆ, ನಿಮ್ಮ ಒಂದು ಹೀಲಿಂಗ್ ವೃತ್ತಿ ಹೀಗೆ ಸಾಗಲಿ, ಸಕ್ಸಸ್ಫುಲ್ ಹೀಲರ್ ಆಗಿ US ಅಲ್ಲಿ. ಸೊ ಇವಾಗ ನಾಡೀಶ್ವರನೂ ಸಿಕ್ಕಿದೆ.
Thank you sir.
ಓಕೆ, ಡೆಫಿನೆಟ್ ಆಗಿ ನಾಡೀಶ್ವರ ಜೊತೆಗೆ you can create some waves in US.
ಹ್ಞೂ ಸರ್, ಡೆಫಿನೆಟ್ಲಿ
Okay,
sir, ನಿಮ್ಮ ಆಶೀರ್ವಾದದಿಂದ definitely sir.
thank you very much madam, thank you very much.
Thank you so much. Thank you.
So thank you everyone. So ನಮ್ಮ ಕರ್ನಾಟಕದ ಜನಕ್ಕೆ ಹೇಳೋದಿಷ್ಟೇ, ನಿಮ್ಮ ಜೊತೆಗೆ ಬಸವ ಅಕ್ಯು ಅಕಾಡೆಮಿ ಇದೆ. ನೀವು just Basava Academy YouTube, Facebook, Instagram ಹೋಗಿ, ನಿಮ್ಗೆ ಯಾವುದೇ ಕಾಯಿಲೆ ದೈಹಿಕ ಇರ್ಬೋದು, ಮಾನಸಿಕ ಇರ್ಬೋದು, ನಮ್ದೊಂದು ಪ್ರೋಟೋಕಾಲ್ ಇರುತ್ತೆ. ನೀವು ನಮಗೆ ನಮ್ಮ ಹತ್ರನೇ ಬರಬೇಕು, ಕೋರ್ಸ್ ಮಾಡಬೇಕು, ಆ ಥರ ಏನಿಲ್ಲ. ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ ಮೇಡಮ್, 80% ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ.
ಹೌದು ಸರ್, ನಾ ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಕೋರ್ಸ್ ಸೇರಕ್ ಮುಂಚೆ ಅದರಿಂದ ನೋಡೇ ಒಂದಷ್ಟು ಮಾಡಿದ್ದು ಸರ್. ಅದ್ ರಿಸಲ್ಟ್ ನೋಡೇನೆ ಆಮೇಲೆ ಅದಕ್ಕೆ ಇಂಟ್ರೆಸ್ಟ್ ಬಂದು ಸೇರ್ಕೊಂಡಿದ್ದು.
ತುಂಬಾ ಜನ ಇವತ್ತು ಕ್ಲಿನಿಕ್ಗೆ ಬರ್ತಾರಲ್ಲ ಸರ್, ನಿಮ್ಮ ವಿಡಿಯೋ ನೋಡ್ಕೊಂಡು ಆಲ್ಮೋಸ್ಟ್ 80% ರೆಡಿ ಆಗ್ಬಿಟ್ಟಿದ್ದೀನಿ, ನಿಮ್ಮನ್ನ ನೋಡೋಣ ಅಂತ ಬಂದೆ ಅಂತಾರೆ. ಸೊ ತುಂಬಾ ಖುಷಿ ಆಗ್ತಿದೆ for selecting academy and being with us. So Basava Academy strength ಏನಂದ್ರೆ ಸ್ಟೂಡೆಂಟ್ಸ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮಗೆ ಸ್ಟೂಡೆಂಟ್ಸ್ are my kids. ಯಾಕಂದ್ರೆ ಇದನ್ನ ಸಂಸ್ಥೆನ ನಡೆಸ್ಕೊಂಡು ಹೋಗ್ತಿರೋದೇ ನೀವು. ನೀವು ಎಲ್ಲೋ ಇರ್ತೀರಾ, ಇದನ್ನ ಪ್ರಾಕ್ಟೀಸ್ ಮಾಡ್ತೀರಾ, ನೀವು ಒಂದು ಬಸವ ಅಕಾಡೆಮಿ ಅಂತ ಯೂಸ್ ಮಾಡ್ತೀರಾ, TM ಅಂತ ಒಂದು ವರ್ಡ್ ಯೂಸ್ ಮಾಡ್ತೀರಾ. So that is taking to the everywhere.
Sir, ನಿಮ್ಮಂತ ಗುರು ಸಿಗೋದಕ್ಕೂ ನಾವು ಪುಣ್ಯ ಮಾಡಿರ್ಬೇಕು ಸರ್. ಎಲ್ಲರೂ ಈ ತರ ಇರಲ್ಲ, ಎಲ್ಲರಿಗೂ ಒಳ್ಳೆ ಗುರು ಸಿಗಲ್ಲ ಸರ್.
Maybe ನಮ್ಮ ತಂದೆ ತಾಯಿಗಳು, ನಮ್ಮ the culture, village culture ಏನು ಬೆಳ್ಕೊಂಬಂದಿದ್ದೀವಿ, the day one ಇಂದ ನಾವು ಬೆಳೆದಿದ್ದಂಗೆನೆ. ಸೊ ನಮ್ಮ ಹತ್ರ ಏನಾದ್ರು ಚೂರಿದ್ರೆ give and share and eat ಅಂತ, ಶೇರ್ ಅಂಡ್ ಟೇಕ್ ಫಾರ್ವರ್ಡ್ ಅಂತೇಳಿ. ಮೇ ಬಿ ಆ ಕಲ್ಚರ್ ಇರೋದ್ರಿಂದನೇ ಇವತ್ತು ಅಕಾಡೆಮಿ ಬೆಳೀತಾ ಇದೆ. ಸೊ ನೀವು ನಮ್ಮ ಅಕಾಡೆಮಿ ಜೊತೆಗೆ ಹೀಗೆ ಒಂದು ಮುಂದುವರ್ಸ್ರಿ ಕಲಿಕೆನ, ಅಂಡ್ ಒಂದು ಬೆಸ್ಟ್ ಹೀಲರ್ ಆಗ್ರಿ ಅಂತ ನಮ್ಮ ಕಡೆಯಿಂದ ಒಂದು ಶುಭ ಹಾರೈಕೆ. Thank you.
Thank you.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.